Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಭಾರತದ ರಾಯಭಾರ ಕಚೇರಿಗೆ ಅಸ್ತು. jaishankar ಆಫ್ಘಾನ್ ಸಚಿವ ಮುತ್ತಖಿ ಭೇಟಿ ಯಶಸ್ವಿಯಾಗಿದೆ. ತಾಲಿಬಾನ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಕಡಿತಗೊಂಡಿದ್ದಂಥ ಭಾರತ ಮತ್ತು ಅಫ್ಘಾನಿಸ್ತಾನ ನಡುವಿನ ರಾಜತಾಂತ್ರಿಕ ಸಂಬಂಧ 4 ವರ್ಷದ ಬಳಿಕ ಸುಧಾರಣೆ ಕಾಣ್ತಾ ಇದೆ. ಕಾಬೂಲ್ನಲ್ಲಿರುವಂಥ ಭಾರತೀಯ ರಾಯಭಾರ ಕಚೇರಿಯಲ್ಲಿ ಪುನಃಸ್ಥಾಪಿಸುವುದಕ್ಕೆ ಭಾರತ ನಿರ್ಧರಿಸಿದೆ. ಇದೇ ವೇಳೆ ಅಫ್ಘಾನಿಸ್ತಾನ ಕೂಡ ಭಾರತಕ್ಕೆ ರಾಯಭಾರಿಗಳನ್ನು ಕಳಿಸಿಕೊಡೋದಾಗಿ ಘೋಷಿಸಿದೆ. ಅವನ ಸಂಬಂಧ ಹಳಸಿ ಹೋಗಿತ್ತು, ಅಷ್ಟು ಮಟ್ಟಿಗೇನು ಇರಲಿಲ್ಲ ತಾಲಿಬಾನ್ ಸರ್ಕಾರದ ಜೊತೆಗೆ. ಸೊ ಇದೀಗ ಹೊಸದಾಗಿ ಏನು ತಾಲಿಬಾನ್ ಸರ್ಕಾರ ಆಗಿದೆ, ಅಲ್ಲಿಂದ ಭಾರತದ ರಾಜತಾಂತ್ರಿಕ ನಂಟು ಕೂಡ ಬೆಳೀತಾ ಇದೆ. ಇತ್ತೀಚೆಗೆ ಮೀಟಿಂಗ್ ಮಾಡಲಾಗಿತ್ತು, ಅಲ್ಲೂ ಕೂಡ ಒಂದು ಪಾಸಿಟಿವ್ ರೀತಿಯಾದಂಥ ರೆಸ್ಪಾನ್ಸ್ ಬಂದಿದೆ. ಈ ಮುಖಾಂತರವಾಗಿ ರಾಯಭಾರ ಕಚೇರಿಯನ್ನು ಪುನಃಸ್ಥಾಪಿಸುವುದಕ್ಕೆ ಭಾರತ ಕೂಡ ಅಲ್ಲಿ ನಿರ್ಧರಿಸಿದೆ. ಅದಕ್ಕೆ ಅವರು ಕೂಡ ಓಕೆ ಅಂತ ಒಪ್ಕೊಂಡಿದ್ದಾರಂತೆ. ಸೊ ಇದೇ ವೇಳೆ ಅಫ್ಘಾನಿಸ್ತಾನ ಕೂಡ ಭಾರತಕ್ಕೆ ರಾಯಭಾರಿಗಳನ್ನು ಕಳಿಸಿಕೊಡೋದಾಗಿ ಘೋಷಿಸಿದೆ. ಹಳಸಿದಂತೆ ಸಂಬಂಧ ಒಂದು ಸ್ವಲ್ಪ ಮಟ್ಟಿಗೆ ಚೇತರಿಕೆ ಕಂಡು ಬರ್ತಾ ಇದೆ ಅನ್ನೋದು ಈ ಮುಖಾಂತರವಾಗಿ ಗೊತ್ತಾಗ್ತದೆ.